Hello guys, hello everyone, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿದ್ರೆ ಬ್ಯೂಟಿಫುಲ್ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ ಸಂಜೆ. ಸೊ ತುಂಬ ಎಕ್ಸೈಟ್ ಆಗಿದ್ದೀನಿ. Why? Because two thousand twenty four last day ಇವತ್ತು ಆ್ಯಂಡ್ ಈ ಇಯರಿನ ಲಾಸ್ಟ್ ವ್ಲಾಗನ್ನು ಶೂಟ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ತುಂಬ ಎಕ್ಸೈಟ್ ಆಗಿದ್ದೀನಿ because from the day one, from January first to till December thirty first ಎಷ್ಟೊಂದು ಮೆಮೊರೀಸ್, ಎಷ್ಟೊಂದು ups and downs, happiness, sadness ಎಲ್ಲನೂ ನೋಡಿರ್ತೀವಿ. ಬಟ್ ಈ ಒಂದು ದಿನ, ಈ ವರ್ಷ ಯಾವ ರೀತಿ ನಾವು ಕಳಿತೀವಿ ಅನ್ನೋದು ಮತ್ತೆ ನಾವು ಈ ನೆಕ್ಸ್ಟ್ ಕಮಿಂಗ್ ಇಯರ್ ಎಂಡಲ್ಲಿ ನಾವು ನೆನಪಿಸ್ಕೋಬೇಕು, ಅಷ್ಟು ಬ್ಯೂಟಿಫುಲ್ ಆಗಿರಬೇಕು ಅಂತ ಆ, ನನ್ನ ಒಂದು ಆಸೆ. ಯಾವಾಗಲೂ ಲಾಸ್ಟ್ ಇಯರ್ ಎಂಡಲ್ಲಿ ವ್ಲಾಗ್ ಅಫ್ಕೋರ್ಸ್ ಮಾಡೇ ಮಾಡ್ತೀನಿ. ಬಟ್ ಈ year two thousand twenty four ಕೂಡ ಹೇಗಿರುತ್ತೆ, last day of my life ಅಂದರೆ ಈ ಇಯರ್ದು ಲಾಸ್ಟ್ ಡೇ ಹೇಗಿರುತ್ತೆ ಅನ್ನೋದನ್ನು ಶೂಟ್ ಮಾಡಿ ನಿಮ್ಮ ಜೊತೆ ಎಲ್ಲರೂ ಶೇರ್ ಮಾಡಬೇಕು ಅಂತ ಹೇಳಿ ತುಂಬ ಎಕ್ಸೈಟ್ ಆಗಿ ಒಂದು ಬ್ಯೂಟಿಫುಲ್ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಹೋಪ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ. ನೀವೆಲ್ಲರೂ ಕೂಡ ಯಾವ ರೀತಿ ಟೂ ತೌಸಂಡ್ ಟ್ವೆಂಟಿ ಫೋರನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ ಆ್ಯಂಡ್ ಏನು ಹೊಸದು ರೆಸಲ್ಯೂಷನ್ನು ಅನ್ನೋದನ್ನ ಎಲ್ಲನೂ ನನಗೆ ಕಮೆಂಟಲ್ಲಿ ಹೇಳಿ ಆಯಿತಾ. ಹೋಪ್ ನನಗೂ ಕೂಡ ಗೊತ್ತಾಗುತ್ತೆ ಆ್ಯಂಡ್ ಖುಷಿ ಆಗುತ್ತೆ ಲಿಟ್ರಲಿ. ಸೊ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ, ಜಾಸ್ತಿ ಮಾತಾಡೋದು. ಎವ್ರಿ ಇಯರ್ ಸೆಲೆಬ್ರೇಟ್ ಮಾಡೋ ಹಾಗೆ ತುಂಬ ಈಕ್ವಲಿ ಜೋಶ್ ಇದೆ, ಜೋಶ್ ಇಲ್ಲ ಅಂತ ನಾನು ಹೇಳಲ್ಲ. ಲೈಕ್ ಮನೆಯೆಲ್ಲ ಡೆಕೋರೇಟ್ ಮಾಡೋದು ಒಂದು ರೀತಿ ಅಂದರೆ ತುಂಬ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ಖುಷಿಯಿಂದ ಮಾಡಬೇಕು ಅಂತ ಮನಸ್ಸಿಲ್ಲ. ಬಟ್ ನನ್ನ ನೇಬರ್, ನನ್ನ ಮೋಸ್ಟ್ ಫೇವ್ರೇಟ್ ಫ್ರೆಂಡ್ ಈಗ ನನಗೆ, ಸೊ ಅವ್ರ ಜೊತೆ ನಾನು ಈ ಒಂದು ನ್ಯೂ ಇಯರನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಅವರ ಒಂದು ಜೋಶ್ ಆ್ಯಂಡ್ ಮೋಟಿವೇಶನ್ ಇದ್ದಾರೆ. ಸೊ ಮಾಡಬೇಕು ಅಂತ ಡಿಸೈಡ್ ಮಾಡಿ I am actually doing. So ಮಕ್ಕಳೆಲ್ಲರೂ ಕೂಡ ಇದ್ದಾರಲ್ವಾ, ಸೊ ಹಾಗಾಗಿ ಏನೇ ನಾವು ಸ್ಯಾಡ್ನೆಸ್ ಮತ್ತು ಅಪ್ಸ್ ಆ್ಯಂಡ್ ಡೌನ್ಸ್ ನೋಡಿದ್ರು ವರ್ಷ ಅನ್ನೋದನ್ನ ಖುಷಿ ಖುಷಿಯಿಂದ welcome ಮಾಡಿದ್ರೆ ಎಲ್ಲೋ ಒಂದು ಕಡೆ ಮನಸ್ಸಿಗೆ ಖುಷಿ ಆಗುತ್ತೆ. ಓಕೆ, ನಾವು ಈ ಥರ welcome ಮಾಡಿದ್ದೀವಿ, let hope for the good. So ಈ ಇಯರ್ ಕಮಿಂಗ್ ಎಲ್ಲನೂ ಖುಷಿ ಖುಷಿಯಾಗಿರಲಿ, ಚೆನ್ನಾಗಿರಲಿ ಅಂತ ಹೇಳಿಬಿಟ್ಟು ಸೊ ಸ್ಟಾರ್ಟ್ ಮಾಡುವಂತಹ ದಿನ ಅಂತ ಹೇಳ್ಬೋದು. So let's get started, ತಡ ಮಾಡೋದು ಬೇಡ. ಆ್ಯಂಡ್ ಈಗ ನಾನು ಜಸ್ಟ್ ನಾರ್ಮಲ್ ಲುಕ್ಕಲ್ಲೇ ಇದ್ದೀನಿ. ರಾಜು ಇದೇ ಡ್ರೆಸ್ಗೆನೆ ಏನು ಇವಾಗಲೇ ರೆಡಿ ಆಗಿಬಿಟ್ಟಿದ್ಯಾ ಪಾರ್ಟಿ ವೇರ್ ಥರ ಅಂತ ಹೇಳ್ತಾ ಇದ್ರು. So I am not all the time ಎಲ್ಲ ಡೇಲೂ ಹೇಗಿರ್ತೀನೋ ಹಾಗೇನೆ. ಸೊ ಈಗ ಕುಕಿಂಗ್ ಎಲ್ಲ ಮಾಡಬೇಕು. ಸೊ ನನ್ನ ಫ್ರೆಂಡ್ಸ್ ಜೊತೆ ನಾನು ಈ ಒಂದು ನ್ಯೂ ಇಯರನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀನಿ. ಸೊ ಲಡ್ಡು ಬುಡ್ಡು ಆಟ ಆಡ್ತಾ ಇದ್ದಾರೆ. ಮೀನ್ ವೈಲ್ ನಾನೀಗ ಕುಕಿಂಗ್ ಎಲ್ಲ ಸ್ಟಾರ್ಟ್ ಮಾಡಬೇಕು. ಸೊ ಕುಕಿಂಗ್ ಮೆನು ಬಂದು ಈ ಒಂದು ನ್ಯೂ ಇಯರ್ ನೈಟ್ಗೆ ಆ್ಯಕ್ಚುಲಿ ನಾನು ಕಬಾಬ್ ಟಿಕ್ಕಾ ಮಾಡ್ತಾ ಇದ್ದೀನಿ. ಸೊ ನನ್ನ ಫ್ರೆಂಡ್ ಬಂದು rest of all the cooking ಐಟಮ್ಸನ್ನು ಮಾಡ್ತಾ ಇದ್ದಾರೆ, like chicken egg fried rice, ಹಾಗೆ ಪನ್ನೀರ್ ಗ್ರೇವಿ, ಕೇಕ್ ಎಲ್ಲ ಅವ್ರದ್ದು. ಸೊ ಇನ್ನು ಮಿಕ್ಕಿದೆಲ್ಲನೂ ನಂದು ಅಂತ. ಸೊ ಸ್ಪ್ಲಿಟ್ ಮಾಡಿಕೊಂಡು ನಾವು ಈ ರೀತಿ ಪಾರ್ಟಿನ ಮಾಡೋದಕ್ಕೆ ಎಲ್ಲನೂ ರೆಡಿ ಮಾಡ್ಕೊಳ್ತಾ.
ಸೊ ಸ್ಟಾರ್ಟರ್ಸ್ ಥರ ಏನಾದರೂ ಇರಬೇಕು ಅಂತ ಹೇಳಿ ಚಿಕನ್ನಲ್ಲೇ ನಾನು ಚಿಕನ್ ಟಿಕ್ಕನ ಮಾಡ್ತಾಯಿದ್ದೀನಿ. ತುಂಬ ಈಸಿ ರೆಸಿಪಿ, ಕಮ್ಮಿ ಟೈಮಲ್ಲೇ ಮಾಡೋವಂಥದ್ದಲ್ವ. ಸೊ ಹಾಗಾಗಿ ನಾನು ಮಾಡ್ತಾ ಇದ್ದಾಗಲೇ ರಾಜು ಕೂಡ ಜಾಯ್ನ್ ಆದರು. ಅವ್ರು ಹೇಳಿದ್ರು ಬೇರೆ ಏನಾದರೂ ಮಾಡ್ಬೋದು ಅಂತ, ಬಟ್ ಇದು ಕ್ವಿಕ್ಕಾಗಿ ಆಗುತ್ತೆ, ಸೊ ಬೇಗನೆ ನಾನು ಮಾಡ್ಬೋದು ಅಂತ ಹೇಳಿ ಚೂಸ್ ಮಾಡಿದ್ದು. ಅವರಂತೂ ಕಾಲಲ್ಲೇ ಇದ್ದರು, because ಅವ್ರಿಗೂ ಕೂಡ ಫಾರ್ಮ್ ಹೌಸ್ ಅಂದರೆ ಅವ್ರ ಮಾವ ಅವರ ಫಾರ್ಮ್ ಹೌಸಲ್ಲಿ ಹೋಗಿ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡೋದ್ರಿಂದ ರಾಜು ಬ್ಯುಸಿ ಆಗಿದ್ದರು. ಬೈ the way, ನಾವು ನನ್ನ ಫ್ರೆಂಡ್ಸ್ ಜೊತೆ ಸೆಲೆಬ್ರೇಟ್ ಮಾಡಬೇಕು ಅನ್ನೋ ಪ್ಲ್ಯಾನಲ್ಲಿದ್ದಲ್ವ. ಆ್ಯಂಡ್ ಇದೆಲ್ಲ ಕುಕಿಂಗ್ ಟೈಮ್, ಸಂಜೆ ನಾನು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಿದ್ದು. ಚಿಕನ್ ಮ್ಯಾರಿನೇಟ್ ಆಗೋದಕ್ಕೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಅದಾದಮೇಲೆ ನಾನು ಇಲ್ಲಿ ನೂಡಲ್ಸ್ ಮಾಡ್ತಾ ಇದ್ದೀನಿ. ಅಫ್ಕೋರ್ಸ್ ಮಕ್ಕಳಿಗೆ ನೂಡಲ್ಸ್ ಅಂದರೆ ಇಷ್ಟ ಆಗುತ್ತೆ. ಆ್ಯಂಡ್ ನಾನು ಫಾರ್ the first time ಈ ನೂಡಲ್ಸನ್ನು ಟ್ರೈ ಮಾಡಿದ್ದು. ರಾಜು ಹೇಳ್ತಾಯಿದ್ರು ಸಿಕ್ಕಾಪಟ್ಟೆ ಸ್ಮೆಲ್ ಸಖತ್ತಾಗಿ ಬರ್ತಾಯಿದೆ, ತುಂಬ ಚೆನ್ನಾಗಿರುತ್ತೆ ಅಂತ. ನಾನು ಕೂಡ ಟೇಸ್ಟ್ ಮಾಡಿದೆ. At the end of amazing ಆಗಿತ್ತು. ಸೇಮ್ ಕೈಂಡ್ ಆಫ್ ರೆಸ್ಟೋರೆಂಟಲ್ಲಿ ಮಾಡ್ದಂಗೆ ಇತ್ತು. ಸೊ ಸಮ್ ಡಿಶಸ್ ಹಂಗೆ ಅಲ್ವಾ, ನಮಗೆ ಗೊತ್ತಿಲ್ದಂಗೆ ಒಂದು ಕೈ ಚೆನ್ನಾಗಿ ಆಗ್ಬಿಡುತ್ತೆ. ಆ ಥರ ಇತ್ತು ನೂಡಲ್ಸ್. ಸೊ ನಾನು ಚಿಕನ್ ಟಿಕ್ಕಾ ಹಾಗೆ ನೂಡಲ್ಸನ್ನು ಪ್ರಿಪೇರ್ ಮಾಡಿದ್ದೆ.
Say happy new year to my subscribers. Say. You say, man.
Happy New Year.
Ah, say what's your name? So he's a boy from uh, Thailand, uh, Switzerland, Telangana.
Telangana.
Hey, then where is a Thailand boy? Telangana, you're from. So, okay, what's your name?
Mokshit.
Mokshit. Oh, here is also one more Mokshit is there. So two Mokshit's friends. So, so ಇವರೆಲ್ಲ ಲಜ್ಜು ಫ್ರೆಂಡ್ಸ್. ಆ್ಯಂಡ್ ನೀವು ಪಾರ್ಟಿ ಮಾಡ್ತಾ ಇದ್ದೀರಾ ಮನೇಲಿ? Okay, happy new year.
Thank you.
Yes.
Seven thirty ಆದಮೇಲೆ ರಾಜು ನೀನು ರೆಡಿ ಆಗು, ಜೊತೆಗೆ ನಾನಿಲ್ಲಿ ಸಲಾಡ್ ಥರ ಎಲ್ಲ ಕುಕುಂಬರ್, ಕ್ಯಾರೆಟ್, ಆನಿಯನ್ ಎಲ್ಲ ಕಟ್ ಮಾಡಿರ್ತೀನಿ ಅಂತ ಹೇಳಿದ್ರು. ಅದ್ರ ಜೊತೆಗೆ ಮಕ್ಕಳನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳಿದ್ರು. ಸಿ ಪಾರ್ಟಿ ಅಂತ ಹೇಳಾದ್ಮೇಲೆ ಹೊರಗಡೆ ಹೋಗಿನೇ ಮಾಡಬೇಕು, ಹೊರಗಡೆ ಹೋದ್ರೇ ಅದು ಪಾರ್ಟಿ ವೈಬ್ ಅಂತ ಬರೋದು ಅಂತಲ್ಲ ಅನ್ಸೋದು ನನಗೆ ಸುಳ್ಳು. ಸೊ ಹಾಗಾಗಿನೇ ನಾನೇ ನಮ್ಮ ಮನೇಲಿ ಒಂದು ಪಾರ್ಟಿ ಥರ ಮೂಡ್ ಆಗಿರಬೇಕು ಅಂತ ಹೇಳಿಬಿಟ್ಟು ಈ ಥರ ಎಲ್ಲ ಸಂಜೆ ಕೂಡ ಆದಮೇಲೆ ನಾವು ಡ್ರೆಸ್ಅಪ್ ಮಾಡ್ಕೊಳ್ತಾ ಇದ್ದೀವಿ. ಆ್ಯಂಡ್ ಇದು ನನ್ನ ನ್ಯೂ ಡ್ರೆಸ್. ಸೊ ಯಾವ ರೀತಿ ಕಾಣ್ತದೆ ಪಾರ್ಟಿ ವೇರ್ ಅನ್ನೋದು ನನಗೆ ಕಮೆಂಟ್ ಮಾಡಿ ಆಯಿತಾ. ಸೊ ನನಗೆ ನಾನು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೆ. ಆ್ಯಂಡ್ ರಾಜು ಕೂಡ ಹೇ ಏನು ಹೇಳಿದ್ರು ಅಂತ ನಿಮಗೆ ಕೇಳಿಸ್ತೀನಿ ನೋಡಿ. ಅವ್ರು ಏನು ಹೇಳ್ತಾರೆ, ಮಹಾ ಚೆನ್ನಾಗಿದೆ ಅಂತ ಹೇಳಿದ್ರು. ಯಾ ಚೆನ್ನಾಗಿತ್ತು, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಈ look.
So friends, all set. ಈ ರೀತಿ ಒಂದು ಪಾರ್ಟಿ ವೈಬಲ್ಲಿ ರೆಡಿ ಆಗಿದ್ದೀನಿ. ಆ್ಯಂಡ್ ಹೇಗೆ ಕಾಣಿಸ್ತಾ ಇದ್ದೀನಿ ರೀ? ಚೆನ್ನಾಗಿ ಕಾಣಿಸ್ತಾ ಇದ್ದೀನ? ಸ್ವಲ್ಪ ಜೋರಾಗಿ ಹೇಳು.
ಚೆನ್ನಾಗಿ ಕಾಣಿಸ್ತಾ ಇದೆ.
ಸೊ ಮಕ್ಕಳನ್ನು ಕೂಡ ರೆಡಿ ಮಾಡಿದ್ದೀನಿ.
ಅದನ್ನೇನು ಜೋರಾಗಿ ಹೇಳು.
ಆ್ಯಂಡ್ ರಾಜುಗೆ ನಾನು ಹೇಳಿದ್ನಲ್ವಾ, ಅವ್ರ ಮಾವ ಅವರ ಫಾರ್ಮ್ ಹೌಸಲ್ಲಿ ಬಾ ನ್ಯೂ ಇಯರ್ ಪಾರ್ಟಿ ಅರೇಂಜ್ ಮಾಡಿರೋದ್ರಿಂದ ಅಲ್ಲಿ ಹೋಗಿದ್ದಾರೆ. And new year twelve o'clock ಒಳಗಡೆ ನಮ್ಮ ಜೊತೆ ಜಾಯ್ನ್ ಆಗ್ತಾರೆ. ಸೊ ಹೇಗೆ ಕಾಣಿಸ್ತಾ ಇದೀನಿ ಅಂತ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ಆಯಿತಾ. ಸೊ ಈಗ ಎಲ್ಲ ಮ್ಯಾರಿನೇಟ್ ಮಾಡಿಟ್ಟಿರೋದನ್ನ ಫ್ರೈ ಮಾಡಬೇಕಷ್ಟೇ. ಇನ್ನೇನು ನನ್ನ ಫ್ರೆಂಡ್ ಬರ್ತಾರೆ, ಸೊ ಅವ್ರನ್ನ welcome ಮಾಡೋಣ. ಮನೇಲಿ ಒಂದು ಕಮ್ಮಿ ಅಂತ ಅನಿಸ್ತದೆ, ಲೈಕ್ ಏನಾದರೂ ಒಂದು ಪಾರ್ಟಿ, I mean lights ಏನಾದರೂ ಅರೇಂಜ್ ಮಾಡಬೇಕಾಗಿತ್ತು ಅಂತ. ಬಟ್ ಓಕೆ, ಈಗ ಪಾರ್ಟಿ ಮೂಡ್ ಸ್ಟಾರ್ಟ್ ಆಗುತ್ತೆ. So
Laddu
ವಿಶು, ಎಣ್ಣೆ ಹುಷಾರಮ್ಮ ನೀನು.
ಲಡ್ಡು ನಾನ್ ಮಾಡ್ತಾ ಇದ್ದೀನಿ. ಅಯ್ಯ, ಅದೇನಪ್ಪ ಚಿಕನ್ ಟಿಕ್ಕ ಏ ತಿನ್ಕುಡ್ದಲ್ಲೇ, ನಾನು ಸುಮ್ಮನೆ ನೋಡ್ತೀನಿ. ಏನಂತ ಯಾವಾಗ ನೋಡ್ರಿ ಇವರಿಬ್ರು ಒಂದೇ ಡ್ರೆಸ್, ಒಂದೇ ಒಂದೇ ಪ್ಯಾಂಟ್, ಒಂದೇ ನಿಕ್ಕರ್, ಎಲ್ಲ ಒಂದೇ. ಯಾಕಂದ್ರೆ ಒಂದೇ ಎಲ್ಲ ಒಂದೇ ಮುಂದೆ want make ಅಷ್ಟೇ ನಾನು ಇಂಥ ಡ್ರೆಸ್ ನೋಡ್ತಾ ಇರೋದು.
ಎಲ್ಲ ಒಂದೇ, ಇದು ಸ್ವಲ್ಪ ಉಪ್ಪು ಕರೆಕ್ಟ್ ಆಗಿದೆಯಾ ಚೆಕ್ ಮಾಡ್ಬಿಟ್ಟು ಆಮೇಲೆ.
ಅದೇ ಫ್ಯಾಷನ್ ಶೋಕ್ ಹಾಕೊಂಡಿರ್ತಾರಲ್ಲ.
ಯಾರ್ದು? ಫ್ಯಾಷನ್ ಶೋಗೆ ಹಾಕೊಂಡು ಹೋಗೋ ಥರ ಡ್ರೆಸ್ ಹಾಕೊಂಡಿದ್ದೀನ?
Aunty aunty.
ಓ, ವಿಡಿಯೋ ಮಾಡ್ತಾ ಇದ್ದೀನ ಅಂತನಾ?
ಲಡ್ಡು ಮುಚ್ಚಲ
ಲಡ್ಡು, ಸಾಂಗ್ ಪ್ಲೇ ಮಾಡೋ. ಯಾರು ಹೋಗ್ಬಿಟ್ನಾ?
ಬೇರೆ ಪಾರ್ಟಿ ಕೊಟ್ಬಿಟ್ಟವನು.
ಆ್ಯಕ್ಚುಲಿ ರಾ ಕ್ಲಿಪ್ಪಿಂಗ್ಸ್ ಹಾಕಿದ್ರೆ ನಿಮಗೆ ತುಂಬ ಇಷ್ಟ ಆಗುತ್ತೆ. ಬಟ್ ಏನು ಮಾಡೋದು, ಆ ಒಂದು ಸೌಂಡ್ ಆ್ಯಂಡ್ ಸಾಂಗ್ ಎಲ್ಲ ಡೆಫಿನೆಟ್ಲಿ ಕಾಪಿರೈಟ್ ಬಂದೇ ಬರುತ್ತೆ. ಸೊ ಹಾಗಾಗಿನೇ ಕಂಪ್ಲೀಟ್ ಮ್ಯೂಟ್ ಮಾಡಿ ನಾನು ವಾಯ್ಸ್ ಓವರೇ ಕೊಡ್ತಾ ಇದ್ದೀನಿ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು ಮನೇಲೇ ಎಷ್ಟು ಚೆನ್ನಾಗಿ ನಾವು ಸೆಲೆಬ್ರೇಟ್ ಮಾಡ್ಬೋದು. ಇದೇ ಅಂತಲ್ಲ, ಎಲ್ಲ ಹಬ್ಬಗಳು ಅಥವಾ ಯಾರದೇ ಬರ್ಡೇ ಪಾರ್ಟಿ ಇರಲಿ ಪ್ಲ್ಯಾನ್ ಮಾಡಬೇಕು. ಸೊ ಪ್ಲ್ಯಾನ್ ಮಾಡಿ ನೀವು ಅದನ್ನು ಸಕ್ಸಸ್ಫುಲಿ ಮಾಡಿದಾಗ ನಿಮಗೆ ಅನಿಸುತ್ತೆ, ವಾವ್, ನಾವು ಎಷ್ಟು ಚೆನ್ನಾಗಿ ಮಾಡಿದ್ವಿ ಅಂತ. ಆ್ಯಂಡ್ ಸೆವೆನ್ ತರ್ಟಿ ಆಫ್ಟರ್ ನನ್ನ ಫ್ರೆಂಡ್ ಹಾಗೆ ಅವರ ಮಗಳು ಕೂಡ ಎಂಟರ್ ಆದರು. ಅವ್ರಿಗೂ ಕೂಡ ನಾನು ನ್ಯೂ ಇಯರನ್ನು ವಿಶ್ ಮಾಡಿ welcome ಮಾಡ್ತಾ ಇದ್ದೀನಿ. So one of my friend, ಇವ್ರ ಹೆಸರು ಸವಿತಾ ಅಂತ ಆ್ಯಂಡ್ ಅವರ ಮಗಳ ಹೆಸರು ನೀರಜ ಅಂತ. ಆ್ಯಂಡ್ ನೀರಜ ಆ್ಯಂಡ್ ಲಡ್ಡು ಕೂಡ ಸೇಮ್ ಸ್ಕೂಲ್. ಸೊ ಆ ರೀತಿ ಒಂದು ವೈಬಲ್ಲಿ ನಮ್ಮ ಒಂದು ಪಾರ್ಟಿ ಶುರು ಆಯಿತು ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ರೀಲ್ಸ್, ಸಿಕ್ಕಾಪಟ್ಟೆ ಡ್ಯಾನ್ಸ್, ಎಷ್ಟು ಆ ಮೂಮೆಂಟನ್ನು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತ ಹೇಳಿದ್ರೆ it's replaceable. So dance reels ಎಲ್ಲ ಕಂಪ್ಲೀಟ್ ಆಗಿ ಊಟ ಮಾಡೋಕೆ ನಾವು ಶುರು ಮಾಡಿದ್ದೆ ಹತ್ತುವರೆ ಆದಮೇಲೆ. ಮಕ್ಕಳೆಲ್ಲ ತುಂಬ ಹಶ್ಕೊಂಡಿದ್ರು. ಆದರೆ ಅವರು ಊಟ ಬೇಕು ಅಂತ ಕೇಳ್ತಿರ್ಲಿಲ್ಲ, ಚೆನ್ನಾಗಿ ನಮ್ಮ ಜೊತೆ ಡ್ಯಾನ್ಸ್ ಮಾಡ್ತಾಯಿದ್ರು. ಬಟ್ ಆಫ್ಟರ್ ಟೆನ್ ತರ್ಟಿ ಆದಮೇಲೆ ಸ್ಲೀಪಿ ಮೂಡ್ ಆಯ್ತಲ್ವ, ಸೊ ಹಾಗಾಗಿ ಊಟ ಹಾಕ್ಕೊಡೋಣ ಅಂತ ಹೇಳ್ಬಿಟ್ಟು ಎಲ್ಲ ನಾವು ಆರ್ಗನೈಸ್ ಮಾಡಿ ಒಂಥರ ಬೊಫೆ ಸಿಸ್ಟಮ್ ಥರ ನಾವೇ ಸರ್ವ್ ಮಾಡಿಕೊಂಡು ತಿನ್ನೋ ಥರ ಎಲ್ಲ ತುಂಬ ಚೆನ್ನಾಗಿತ್ತು ಗೊತ್ತಾ ಮೂಮೆಂಟ್ ಎಲ್ಲ. ಆ್ಯಂಡ್ ನಿಮಗೂ ಕೂಡ ನೋಡಿ ಏನು ಅನ್ನಿಸ್ತಾ ಇದೆ, ಇಷ್ಟ ಆಗ್ತಿದೆಯಾ ನಾವು ಸೆಲೆಬ್ರೇಟ್ ಮಾಡಿರುವಂತಹ ರೀತಿ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ಆಯಿತಾ. ಆ್ಯಂಡ್ ಈ ವಿಚಾರಕ್ಕೆ ಬರ್ತೀನಿ. ಕೆಲವೊಬ್ರು ಹೇಳ್ತಾ ಇದ್ರಿ ನಿಮ್ಮ ಅತ್ತೆ ಸತ್ತು ಒಂದೇ ತಿಂಗಳಿಗೆ ಇಷ್ಟೊಂದು ಶೋಕಿ ಬೇಕಿತ್ತಾ ಅಂತ. ಸೊ ಇದರ ಶೋಕಿ ಅಂತಾರ, ನಿಜ ಹೇಳಿ ನಮ್ಮ ಮನೇಲಿ ನಾವು ನಮಗಿಷ್ಟ ಆದವ್ರ ಜೊತೆ, ನಮ್ಮ ಮಕ್ಕಳ ಜೊತೆ ನಮ್ಮ ಕೈಲಿ ಎಷ್ಟರ ಮಟ್ಟಿಗೆ ಆಗುತ್ತೋ ಅಷ್ಟು ಚೆನ್ನಾಗಿ ನಾವು ಕ್ರಿಯೇಟ್ ಮಾಡಿ ಒಂದು ಹೊಸ ವರ್ಷನ ಈ ರೀತಿ ಸೆಲೆಬ್ರೇಟ್ ಮಾಡ್ಕೊಳ್ಳೋದನ್ನ ಶೋಕಿ ಅಂತಾರ.
ಲಡ್ಡು ಬಾ. ಅಲ್ಲಿ ಹೋದ್ಮೇಲೆ ಕರೆ ಬನ್ನಿ ಅಂತ.
ಸೊ ನಮಗೂ ನೋವಿದೆ, ಅದನ್ನು ನಾವು ಅಯ್ಯೋ ನಮ್ಮ ಅತ್ತೆ ತೀರೋಗಿದ್ದಾರೆ, ಇನ್ನು ನಾವು ಈ ಹೊಸ ವರ್ಷ ಹೆಂಗಪ್ಪ ಸೆಲೆಬ್ರೇಟ್ ಮಾಡೋದು ಅಂತ ಕುತ್ಕೊಳ್ಳೋದಕ್ಕೆ ನಮಗೇನು ಮಕ್ಕಳಿಲ್ವಾ ಅಥವಾ ಮನೆ ಇಲ್ವಾ, ಗಂಡ ಇಲ್ವಾ, ಏನಿಲ್ಲ ಹೇಳಿ? ಅತ್ತೆ ಇಲ್ಲ, ಹೌದು, ಆ ನೋವು ನಮಗೆ ಖಂಡಿತವಾಗ್ಲೂ ಇದೆ. ಬಟ್ ಅದನ್ನು ನಾವು ನಮ್ಮ ಮಕ್ಕಳ ಮುಂದೆ ಪ್ರತಿ ಸಲ ತೋರಿಸ್ಕೊಳ್ಳೋದಕ್ಕಾಗೋದಿಲ್ವಲ್ಲ, ಇದನ್ನು ಶೋಕಿ ಅಂತ ಹೇಳಲ್ಲ. ಸೊ ಮಾತಾಡೋಕ್ಕೆ ಮುಂಚೆ, ಕಮೆಂಟ್ ಮಾಡೋದಕ್ಕೆ ಮುಂಚೆ ಸ್ವಲ್ಪ ಪರಿಜ್ಞಾನ ಅನ್ನೋದು ನಿಮ್ಗಿರಲಿ, ಆಯಿತಾ? ಸೊ ಇದನ್ನು ಹೇಳ್ತಾ ನಮ್ಮ complete new year night dinner ನೋಡ್ಬೋದು. Complete food, I mean plate fill ಆಗಿತ್ತು ಆ್ಯಂಡ್ ಟೇಸ್ಟಿ ಆಗಿತ್ತು ಒಂದಕ್ಕಿಂತ ಮತ್ತೊಂದು. ಹಾಗೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಫ್ಯೂ ಮೆಂಬರ್ಸ್ ಇದ್ದರೂ ಕೂಡ ನಮಗೆ ಸಿಕ್ಕಾಪಟ್ಟೆ ಜೋಶ್ ಇತ್ತು ಆ್ಯಂಡ್ ಸಿಕ್ಕಾಪಟ್ಟೆ ಎಂಟೈರ್ ನೈಟ್ ಬಂದು ನಾವು ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಆ್ಯಂಡ್ ಇದ್ರ ಮಧ್ಯೆ ರಾಜು ಕೂಡ ಇರಲಿಲ್ಲ. ಬಟ್ ಅವ್ರನ್ನ ಹೇಳದ್ನಲ್ಲ ಫಾರ್ಮರ್ಸ್ ಹತ್ರ, ಬಟ್ ಅವರು ಅವಾಗ ಅವಾಗ ಕಾಲ್ ಮಾಡ್ತಾನೆ ಇದ್ರು, ಏನು ಮಾಡ್ತಾ ಇದ್ದೀರಾ, ವೀಡಿಯೋ ಕಾಲ್ ಅದು ಇದು ಅಂತ ಎಲ್ಲ. ಸೊ ಎವ್ರಿ ಇಯರ್ ಒಂದು ಸ್ವೀಟ್, ಒಂದು ಸಿಹಿಯನ್ನು ತಿನ್ನೋದ್ರ ಮೂಲಕ ನಾವು ಹೊಸ ವರ್ಷನ ಆರಂಭ ಮಾಡಬೇಕಲ್ವ? ಸೊ ಹಾಗಾಗಿ ನಾವು ಕೂಡ ಬ್ಲೂಬೆರಿ ಕೇಕನ್ನು ಆರ್ಡರ್ ಮಾಡಿದ್ವಿ. ಸ್ವಲ್ಪ ಕಮ್ಮಿ ಕ್ವಾಂಟಿಟಿಲೇ ಸಾಕು, because heavy ಫುಡ್ಡೇ ಇರುತ್ತೆ, ಇನ್ನು ಕೇಕ್ ಎಲ್ಲಿಂದ ತಿನ್ನೋದು ಅಂತ. ಸೊ ಸ್ವಲ್ಪನೇ ಕೇಕ್ ಆರ್ಡರ್ ಮಾಡ್ಕೊಂಡಿದ್ದು. ಅದಾದಮೇಲೆ ಇನ್ನೇನು ಲೆವೆನ್ ಫಾರ್ಟಿ ಅರೌಂಡ್ ಆಗ್ತಾಯಿತ್ತು. ಸೊ ಟೇಬಲ್ ಆರ್ಗನೈಸ್ ಮಾಡೋಣ ಅಂತ ಹೇಳಿ ನಾನು ಬುಡ್ಡು ಇಲ್ಲೇ ಆರ್ಗನೈಸ್ ಮಾಡ್ತಾ ಮಾಡ್ತಾ ಇದ್ವಿ. ಲಿಟ್ರಲಿ ಲಡ್ಡು ಬುಡ್ಡು ನಿದ್ದೆನೇ ಮಾಡಲಿಲ್ಲ, ಅಷ್ಟು ಮಕ್ಕಳಿಗೆ ಜೋಶಿತ್ತು. ನಂಗಂತೂ ತುಂಬ ಖುಷಿ ಆಯಿತು ಅವ್ರ ಖುಷಿಯಿಂದ ಇದ್ದಿದ್ದು.
ಟ್ವೆಲ್ ಆಯ್ತಾ? ಶಾರ್ಟ್ಸಾ? ಓಕೆ. ಹಾ, ಹ್ಯಾಪಿ ನ್ಯೂ ಇಯರ್ ಅಂತ ಹೇಳು ಹಾಗೆ. ಬುಡ್ಡು ದೂರ ಹೋಗು. ಎಲ್ರು ಹ್ಯಾಪಿ ನ್ಯೂ ಇಯರ್. ಅಯ್ಯೋ ಬುಡ್ಡು ಬಾರು, ಒಳಗಡೆ ಬಾರೋ. ಬಾ ಬುಡ್ಡು ಬಾ.
ಬನ್ನಿ ಬನ್ನಿ ಜನರೇ, ಬನ್ನಿ ಬರೋ.
ಇಲ್ಲ, ಹೋಗ್ಬಾ.
Happy new year.
ಹೋಗ್ಬಾ ಹೋಗ್ಬಾ. ಅದು ಆಕ್ಚುಲಿ ಕ್ಯಾಂಡಲ್ ಸರಿ ಇರಲ್ಲ. ಮ್ಯಾಚ್ ಹೌದಾ?
ಓ, ಎಲ್ಲ ಕಡ್ಡಿನೂ ಡ್ಯಾಮೇಜ್.
ಡೇಂಜರ್.
Hey, happy new year.
Happy new year, happy new year.
ಹಾ, ಎಲ್ಲಿ ನೈಫು ಕೊಡಮ್ಮ. ಹಾ, ಅವಾಗ ಕಟ್ ಮಾಡು, ಕಟ್ ಮಾಡು.
ಬಾ ಬಾ, ಕಟ್ ಮಾಡು ಬಾ, ಕಟ್ ಮಾಡು ಬಾ.
ಹ್ಮ್, ಕಟ್ ಮಾಡು,
ಗುಡ್ ಗುಡ್ ಗುಡ್, ಕಟ್ ಮಾಡು. ನೀನು ಸೈಕಲ್ ಕಟ್ ಮಾಡು.
ಕಟ್ ಮಾಡು, ಕಟ್ ಮಾಡು.
ತಮ್ಮ ಕೈ ಇಟ್ಕೊ.
ಅದೇ ಕೊಡ್ತೀನಿ, wait.
Happy new year. Happy new year.
Happy new year.
ಅಮ್ಮ ತಗಿ, ಅಮ್ಮ ಅಮ್ಮ.
Happy new year. Happy new year ಕಣೋ. ವಿಶ್ ಮಾಡಮ್ಮ ಶಮೀಂದ್ರ ಅಣ್ಣಗೆ ವಿಶ್ ಮಾಡು. ನಿದ್ದೆ ಕಣ್ಣು ಹೋಗುದು.
Happy new year.
ಚಲ ಇಲ್ಲಮ್ಮ, ಇದು ಚಲ ಇದೆ.
ಸೊ ಇನ್ನೇನು ಟ್ವೆಲ್ ಆಯಿತು. ಒಬ್ರಿಗೊಬ್ರು ವಿಶ್ ಮಾಡಿಕೊಂಡು, ಹಾಗೆ ರಾಜುಗೂ ಕೂಡ ವೀಡಿಯೋ ಕಾಲ್, ಹಾಗೆ ನನ್ನ ಫ್ಯಾಮಿಲಿ ಮೆಂಬರ್ಸ್ ಎಲ್ರಿಗೂ ಕೂಡ ಕಾಲ್ ಮಾಡಿ, ನನಗಿಷ್ಟ ಆದವ್ರಿಗೆ ಎಲ್ರಿಗೂ ವಿಶ್ ಮಾಡಿ, ಕಾಲ್ ಮಾಡಿ, ಮೆಸೇಜ್ ಮಾಡಿ. ಸೊ ಒಂದು half an hour one hour ಅದೇ ಆಗೋಯ್ತು. ಅದಾದಮೇಲೆ ಕಲರ್ ಶಾರ್ಟ್ಸ್ ಕೂಡ ಆಯಿತು. ಸೊ ಅದು ಹೊರಗಡೆ ಬಂದು ನ್ಯೂ ಇಯರ್ ಅಂತ ಜೋರಾಗಿ ಕಿರ್ಚಿ ವಿಶ್ ಮಾಡಿ, ಹೊರಗಡೆ ಕೂಡ ಬಂದು ಡ್ಯಾನ್ಸ್ ಮಾಡಿ, ಆ ಮೂಮೆಂಟ್ ಪೂರ್ತಿ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಲಿಟ್ರಲಿ ಎಷ್ಟು ಕಾಲು ನೋವ್ತಾ ಇತ್ತು ಅಂದರೆ ಈಕ್ವಲಿ ಮೈ ಗಾಡ್. ಮಲಗಿದ್ದೆ ನಾವು ಅರೌಂಡ್ ಫೋರ್ ಓ ಕ್ಲಾಕ್. ಹೊಸ ವರ್ಷದ ಮೊದಲನೇ ದಿನ ಬುಧವಾರ ಬೆಳಗ್ಗೆ ಕಲರ್ಫುಲ್ಲಾಗಿ ಮಾರ್ನಿಂಗ್ ರಂಗೋಲಿ ಹಾಕಿದ್ದಾಯಿತು. ಸೊ ಎವ್ರಿ ಇಯರ್ ಅದೊಂದು ಮನೆ ಮುಂದೆ ಬೇಗ ರಂಗೋಲಿ ಹಾಕಬೇಕು ಅಂತ. ಸೊ ಯಾವ ರೀತಿ ಇತ್ತು, ಪುಟ್ಟದಾಗಿ ರಂಗೋಲಿ ಹಾಕಿದ್ದೆ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ ಆಯಿತಾ. ಆ್ಯಂಡ್ ಮಾರ್ನಿಂಗ್ ಪಾರ್ಟಿ ವೈಬ್ ಎಷ್ಟೇ ಇದ್ರೂ ಮಾರ್ನಿಂಗ್ ಎದ್ದು ಶ್ ಲಕ್ಷಣವಾಗಿ ರೆಡಿಯಾಗಿ ಮನೇಲಿ ಪೂಜೆ ಮಾಡೋದು ಕೂಡ ವರ್ಷದ ಮೊದಲನೇ ದಿನ ಒಂದು ಒಳ್ಳೆ ಆರಂಭ ಅಂತ ಹೇಳ್ತಾರೆ. ಅದೇ ರೀತಿ ನಾನು ಕೂಡ ರೆಡಿ ಆಗಿದ್ದೀನಿ.
So welcome back to the same vlog. So ಇವತ್ತು ನ್ಯೂ ಇಯರ್ ಬೆಳಗ್ಗೆ ಎರಡು ಸಾವಿರದ ಇಪ್ಪತ್ತೈದರ ಮೊದಲನೇ ದಿನ, ಜಾನ್ವರಿ ಫಸ್ಟ್. ಸೊ ಮತ್ತೆ ಈಗ ಒಂದು ಸೆಲೆಬ್ರೇಷನ್ ಮೂಡಲ್ಲೇ ಈ ಒಂದು ಮಾರ್ನಿಂಗ್ ವ್ಲಾಗ್ ಕೂಡ ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಈಗ ಟ್ರೆಡಿಷನಲ್ ಅಟೈರಲ್ಲಿ ರೆಡಿ ಆಗಿದ್ದೀನಿ ನಾನು. ಆ, ಈ ಒಂದು ಸ್ಯಾರಿ ನೋಡ್ಬೋದು, new one, and back design ಕೂಡ ಈ ರೀತಿ ಇದೆ. ಸೊ ಸಿಂಪಲ್ ಆಗಿ ಸ್ಟಿಚ್ ಮಾಡಿಸಿದ್ದೀನಿ ನಾನು. ಆ್ಯಂಡ್ ನ್ಯೂ ಜುಮ್ಕಾ ಕೂಡ ಹಾಕಿದ್ದೀನಿ. ಆ್ಯಂಡ್ ಸೊ ಒಂದು ಪರ್ಪಲ್ ವೈಬ್ ನನಗೆ ಆ್ಯಕ್ಚುಲಿ. ಸೊ ಈ ರೀತಿ ಸಿಂಪಲ್ ಟ್ರೆಡಿಷನಲ್ಲಿ ರೆಡಿ ಆಗಿದ್ದೀನಿ. ಸೊ ಈಗ ಈಗ ಸಂಜೆನೇ ಆಗೋಗಿದೆ. ಆ್ಯಂಡ್ ಈಗ ದೀಪ ಹಚ್ಚಬೇಕು. ಮಕ್ಕಳೆಲ್ಲರೂ ರೆಡಿ ಆಗಿದ್ದಾರೆ. ಆ, ಈಗ ದೀಪ ಹಚ್ಬಿಟ್ಟು ಹೊರಗಡೆ ಹೋಗಿ ಊಟ ಮಾಡ್ಕೊಂಡು ಬರೋದು ಅಂತ ಪುಟ್ಟ ಪ್ಲ್ಯಾನ್ ಇದೆ. ಮ್, ನೋಡ್ಬೇಕು ಹೇಗಾಗುತ್ತೆ ಅಂತ.
ಯಾವ ದೇವಸ್ಥಾನ ಕಂಡಿ? ಯಾವ ದೇವಸ್ಥಾನ ಕಂಡಿ? ಯಾವ ದೇವಸ್ಥಾನ ಕಂಡಿ?
ನಾವಾ ಈಗ ಹೋಗ್ತಾ ಇದ್ದಾರಾ?
ಕಂಡಿ.
ಈಗ ಹೋಗಿ ಹೋಗ್ತಾ ಇದ್ದಾರೆ.
ರಶ್ ಅಂದ್ರೆ ರಶ್ ಆಂಟಿ.
ಹೋಗಿದ್ದಾ? Very good.
ಕದ್ಲಕ್ಕೆ ಆಗಿಲ್ಲ.
ಹೌದಾ?
ಅಷ್ಟೊಂದು ಜನ ಇದ್ರು. ನೀವೆಲ್ಲಿ ಹೋಗ್ತೀರಾ ಆಂಟಿ?
ನಾವು ಅಲ್ಲಿಗೆ ಹೋಗೋದು.
ಚಿಕ್ಕ.
ಸೊ ದೇವಸ್ಥಾನದಲ್ಲಿ ತಗೊಂಡಿದ್ದು ಕ್ಲಿಪ್ಪಿಂಗ್ಸ್ ಎಲ್ಲ ಮಿಸ್ ಆಗಿದೆ, because ನನ್ನ ಫೋನ್ ಸ್ಟೋರೇಜ್ ನೋಡಿಕೊಂಡೇ ಇಲ್ಲ. ಸೊ ಅದೆಲ್ಲ ಏನೂ ಶೂಟ್ ಆಗೇ ಇಲ್ಲ. ರಾಜುಗೆ ನಾನು ಆ್ಯಕ್ಚುಲಿ ಶೂಟ್ ಮಾಡೋಕ್ಕೆ ಹೇಳಿದ್ದೆ, ಸರಿ ಓಕೆ ಅಂತ ಹೇಳಿ ಅಲ್ಲಿಂದ ನಾವು ಬಂದಿದ್ದು ಸರ್ಜಾಪುರ ಇಂಡಿಯನ್ ಹಾವ್ಲಿ ರೆಸ್ಟೋರೆಂಟ್ಗೆ. ಸೊ ಇದು ನಮ್ಮ ಒಂದು ಓಲ್ಡ್ ಮೆಮೊರಿ ಜಾಗ ಇದು. ಸೊ ಏನು ಅಂತ ಹೇಳ್ತೀನಿ ನೋಡಿ ಹಾಗೆ.
So family time and Jan first. So ಈಗ ನಾವು ಬಂದಿದ್ವಿ ಸರ್ಜಾಪುರದಲ್ಲಿರುವಂತಹ ಇಂಡಿಯನ್ ಹಾವ್ಲಿ ಫ್ಯಾಮಿಲಿ ರೆಸ್ಟೋರೆಂಟ್ಗೆ. ಸೊ ಆ್ಯಕ್ಚುಲಿ ಈ ಒಂದು ರೆಸ್ಟೋರೆಂಟ್ ಬಂದ್ಬಿಟ್ಟು ನಮಗೆ ಮೆಮೊರೇಬಲ್ ಇದೆ ಗೊತ್ತಾ? Why? Because ನಾವು ಮದುವೆ ಆಗಿ ಹೊಸದ್ರಲ್ಲಿ ಬಂದಿದ್ದು, ಅಂದರೆ ಏಳು ವರ್ಷದ ಹಿಂದೆ ಬಂದಿದ್ದು. ಬಟ್ ಈಗ ಬಂದಿದ್ದೀವಿ, ಅದು ಮಕ್ಕಳ ಜೊತೆ. ತುಂಬ ಚೆನ್ನಾಗಿ ಅನ್ನಿಸ್ತದೆ. ಆ್ಯಂಡ್ ಇವಾಗ ಸ್ವಲ್ಪ ಎಲ್ಲ ಆಲ್ಟ್ರೇಷನ್ಸ್ ಎಲ್ಲ ಇನೋವೇಷನ್ ಮಾಡಿದ್ದಾರೆ. ಆ, ತೋರಿಸ್ತೀನಿ ನಾನು ನಿಮಗೆ ಎಂಟೈರ್. ಆ್ಯಂಡ್ ಈಗ ಫುಡ್ ಕೂಡ ಆರ್ಡರ್ ಮಾಡಿದ್ವಿ. ಸೊ ತಿಂದ್ಬಿಟ್ಟು ಸಿಕ್ಕಾಪಟ್ಟೆ ಚಳಿ ಇದೆ, ಒಂದಷ್ಟು ಫೋಟೋಸ್ ಎಲ್ಲ ಕ್ಯಾಪ್ಚರ್ ಮಾಡಿಕೊಂಡು ಇಲ್ಲಿಂದ ಮನೆಗೆ ಹೋಗೋದು ಅಷ್ಟೇ ಪ್ಲ್ಯಾನ್ ಇರೋದು. ಆ್ಯಂಡ್ ನಿಮ್ಮದೆಲ್ಲ ನ್ಯೂ ಇಯರ್ದು ಏನಿತ್ತು ಡಿನ್ನರ್, ಏನೆಲ್ಲ ಮಾಡಿದ್ರಿ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ.
ಆ್ಯಂಡ್ ಇಲ್ಲಿ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಫುಡ್ ಇರುತ್ತೆ. ಸೊ ನೀವು ಯಾರಾದರೂ ನಿಯರ್ ಬೈ ಸರ್ಜಾಪುರ ಹತ್ರ ಇದ್ದರೆ ಒಂದ್ಸಲಿ ಡೆಫಿನೆಟ್ಲಿ ವಿಸಿಟ್ ಮಾಡಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಸೊ ಪ್ರೈಸ್ ವೈಸ್ ನೆಕ್ಸ್ಟ್ ಇದ್ರೂ ಊಟ ರುಚಿಯಾಗಿ ಚೆನ್ನಾಗಿರ್ಬೇಕಲ್ವ. ಆ್ಯಂಡ್ ನಾವು ಕೂಡ ಮಕ್ಕಳಿಗೆ ಇಷ್ಟ ಆಗೋದನ್ನೆಲ್ಲ ಆರ್ಡರ್ ಮಾಡಿದ್ವಿ. Egg masala, roti, chicken biryani, tandoori, lemon juice, I mean lime soda, grape juice, ice cream ಅಂತೆಲ್ಲ. It was too good. So ಊಟ ಅಂತೂ ತುಂಬ ಚೆನ್ನಾಗಿತ್ತು ಆ್ಯಂಡ್ ಸ್ಯಾಟಿಸ್ಫೈಡ್ ಆಗಿತ್ತು.
ಸೊ ಮನೆಗೆ ಬಂದ್ವಿ. ಈಗ ಟೈಮ್ ಆಗಿರೋದು ಎಕ್ಸಾಕ್ಟ್ಲಿ ನೈನ್ ಓ ಕ್ಲಾಕ್. ಎಷ್ಟು ಚಳಿ ಅಂತ ಹೇಳಿದ್ರೆ ಅಬ್ಬಾ, ಸ್ಕಿನ್ ಎಲ್ಲ ಫುಲ್ ತಣ್ಣಗಾಗ್ತಾ ಇದೆ, ಅಷ್ಟು ಚಳಿ ಆ, ಚಳಿ ಆಗ್ತಾ ಇದೆ. ಬಟ್ ಎನಿವೇಸ್ ಒಂದು ರೀತಿ ಲಾಂಗ್ ಡ್ರೈವ್ ಹೋದಾಗಿತ್ತು. ಬಟ್ ಒಂದೇನಂದರೆ ಫಾಲ್ಟು, ಮಕ್ಕಳನ್ನ ಚಳಿಲಿ ಕರ್ಕೊಂಡು ಹೋಗಿದ್ದೆ ಬೇಜಾರು ಅನ್ನಿಸ್ತಾಯಿತ್ತು. ಬಟ್ ಅಲ್ಲಿ ಹೋಗಿ ಬಿಸಿ ಬಿಸಿ ತಿಂದಿದ್ದು ಎಲ್ಲ ತುಂಬ ಚೆನ್ನಾಗಿ ಅನ್ನಿಸ್ತು. ಸೊ ಏನಂತ ಹೇಳಿದ್ರೆ ದಿನಾನ ಮೆಮೊರೇಬಲ್ ಆಗಿ ಕಂಪ್ಲೀಟ್ ಮಾಡಬೇಕು. Because ಇನ್ನೊಂದು ದಿನ ನಾವು ಆ ದಿನ ಹೇಗಿದ್ವಿ ಅಂತ ನೆನಪು ಮಾಡ್ಕೋಬೇಕಾದ್ರೆ ವಾವ್ ಅನ್ನಿಸ್ಬೇಕು. ಸೊ ಆ ಥರ ಇರಬೇಕು ಅಂತ ನನಗೆ ಯಾವಾಗಲೂ ಕ್ರಿಯೇಟಿವ್ ಆಗಿ ಯೋಚನೆ ಮಾಡ್ತೀನಿ. ಆ್ಯಂಡ್ ಆ ಥರ ಮೈಂಡ್ಸೆಟ್ ಅಷ್ಟೇ, ಮತ್ತು ಇನ್ನೇನೂ ಇಲ್ಲ. ಸೊ ಹೀಗಿತ್ತು ನಮ್ಮ complete two thousand twenty five. ಎರಡು ಸಾವಿರದ ಇಪ್ಪತ್ತೈದನೇ ಎಷ್ಟು ಬ್ಯೂಟಿಫುಲ್ ಆಗಿ welcome ಮಾಡಿದ್ದೀವಿ ಆ್ಯಂಡ್ ಯಾವ ರೀತಿ ಎಲ್ಲ ನಾವು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅನ್ನೋದನ್ನ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡಿದ್ವಿ. I mean ನಿನ್ನೆಯಿಂದ ಇವತ್ತುವರೆಗೂ. ಸೊ ನೀವೆಲ್ಲ ಕೂಡ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಟೂ ತೌಸಂಡ್ ಟ್ವೆಂಟಿ ಫೈವ್ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ಆಯಿತಾ. ಸೊ ಮತ್ತೊಮ್ಮೆ ಎಲ್ರಿಗೂ ನಮ್ಮ ಫ್ಯಾಮಿಲಿ ಕಡೆಯಿಂದ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನಿಮ್ಮ ಆಸೆ ಕನಸುಗಳು ಎಲ್ಲವೂ ಆ ಭಗವಂತ ನೆರವೇರಿಸಲಿ ಅಂತ ನಾನು ಕೇಳ್ಕೊತೀನಿ. ಆ್ಯಂಡ್ ನೀವು ಕೂಡ ನನಗೆ ವಿಶ್ ಮಾಡಿ, ಬ್ಲೆಸ್ ಮಾಡಿ ಆಯಿತಾ. So lots of love you all. ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವಿಡಿಯೋದಲ್ಲಿ. So one check and miss me bless me. Lots of love you all. Tata, take care, bye.